ಆದರೆ ಈ ರೈತನೇ ದೇಶದ ಬೆನ್ನೆಲುಬು ಅನ್ನೋ ಹಾಗೆ, ಆದರೆ ಇಂದೆಲ್ಲಿದೆ ಈ ರೈತನಿಗೆ ಸ್ವಾತಂತ್ರ್ಯ? ಏನೇ ಆಗಲಿ, ಈ ಭೂಮಿ ತಾಯಿಯನ್ನು ನಂಬಿ ನಡೆಸುತ್ತಿರುವ ಈ ರೈತನ ಬಾಳು ಸುಗಮವಾಗಿ ಸಾಗಲಿ. ಹಾ, ಇಂದು ಈ ಹೊಲದ ಗಿಡದಲ್ಲಿ ಬೆಳೆದಿರುವ ಈ ಮುಳ್ಳು ಕಂಟಿಯನ್ನು ಕಡಿಯುತ್ತೇನೆ.
ಅಪ್ಪ, ಇನ್ನೂ ಕೆಲಸ ಮಾಡ್ತಾ ಇದೆಯಲ್ಲ, ನಡೆಯಪ್ಪ. ಸ್ವಲ್ಪನಾದರೂ ವಿಶ್ರಾಂತಿ ತೆಗೆದುಕೊಂಡು ಆಮೇಲೆ ಕೆಲಸ ಮಾಡುವಂತೆ ಬಾರಪ್ಪ.
ಹಾ, ಬಾ ಮಗಳೇ ಸೀತಾ, ಈಗ ಬಂದೇನಮ್ಮ?
ಹೌದಪ್ಪ, ಈಗ ತಾನೇ ಬಂದೆ.
ಸೀತಾ, ಇಂದೇಕೋ ಬುತ್ತಿಯನ್ನು ತೆರೆದೆ ಬೆರೆಗೈಯಿಂದ ಹಾಗೆ ಬಂದಿರುವಲ್ಲ, ಯಾಕಮ್ಮ? ಬುತ್ತಿಯನ್ನು ತರುವುದು ಮರೆತು ಬಿಟ್ಟು ಬಂದೇನಮ್ಮ?
ಅಪ್ಪ, ಬುತ್ತಿಯನ್ನು ತೆಗೆದುಕೊಂಡು ಬಂದೆ, ಆದರೆ ಅದು
ಆದರೆ ಎನ್ನುವ ನಿಟ್ಟುಸಿರು ಯಾಕೆ ಸೀತಾ, ಯಾಕೆ?
ದಾರಿಯಲ್ಲಿ ಬರಬೇಕಾದಾಗ ಆ ದುಷ್ಟ ಜಮೀನ್ದಾರ ನನ್ನ ಕೈ ಹಿಡಿದು ಜಗ್ಗಿ ಎಳೆದಾಡಿದ್ದು ಈ ನನ್ನ ತಂದೆಯವರ ಮುಂದೆ ಹೇಳಲೆ ಬೇಡ ಬೇಡ, ಮೊದಲೇಗಿಂದು ನನ್ನ ತಂದೆಗೂ ಅವರಿಗೂ ತುಂಬ ವೈರತ್ವವಿದೆ, ಕುರಿ ಕಟ್ಟಿದ್ದು ಅವರಿಗೆ ತುಂಬ ಸಿಟ್ಟು ಇದೆ. ಒಂದು ವೇಳೆ ನಾನೇನಾದರೂ ಹೇಳಿದ್ರೆ ತುಂಬ ವಿಕೋಪಕ್ಕೆ ಹೋಗುತ್ತದೆ. ಸಮಯ ಬಂದಾಗ ನಿಧಾನವಾಗಿ ಅದೇನಂತ ತಿಳಿಸಿ ಹೇಳಿದ್ರಾಯ್ತು.
ಯಾಕೆ ಸೀತಾ ಮೂಕಾಳಾಗಿ ನಿಂತ ಬಿಟ್ಟೆಲ್ಲ, ಯಾಕೆ? ಏನಾಯ್ತು ಹೇಳಮ್ಮ.
ಅಪ್ಪ, ಬುತ್ತಿಯನ್ನು ಕಟ್ಟಿಕೊಂಡು ಬಂದಿದ್ದೆ, ಆದರೆ ದಾರಿಯಲ್ಲಿ ಬರಬೇಕಾದಾಗ ನಮ್ಮೂರಿನ ಗೂಳಿ ಅಟ್ಟಿಸಿಕೊಂಡು ಬಂತು. ಅದಕ್ಕಾಗಿ ಬುತ್ತಿಯೆಲ್ಲ ಮಣ್ಣು ಪಾಲಾಗಿ ಹೋಯ್ತಪ್ಪ, ಬುತ್ತಿಯೆಲ್ಲ ಮಣ್ಣು ಪಾಲಾಗಿ ಹೋಯ್ತು.
ಹಾ, ಆಗಲಿ ಬಿಡಮ್ಮ, ನೋಡಿಕೊಂಡು ಬರಬಾರದೇನಮ್ಮ? ಹೋಗ್ಲಿ ಬಿಡಮ್ಮ, ಮನೆಗೆ ಹೋಗಿ ಊಟ ಮಾಡಿಕೊಂಡು ಬರೋಣ, ನಡಿ ಹೋಗೋಣ.
ಗಡ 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 ಗುಡಿಗಿಟ್ಟು ಬತ್ತ ಜಗ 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 ಜಗ
ಅಪ್ಪ, ತಂದೆ ಮಗಳಿಬ್ಬರು ಮೇಲು ಪರ್ವತದ ಬಂಡೆನೇ ತಲೆಯ ಮೇಲೆ ಬಿದ್ದಿರೋ ಹಾಗೆ ಮಾತನಾಡುತ್ತಿರುವಿರಲ್ಲ, ಏನದು?
ಬಾರಯ್ಯನ್ ಬಾರಯ್ಯನ ಬಾ. ಏನಿಲ್ಲಪ್ಪ, ಈ ವರ್ಷ ಉಗಾದಿ ಪಾಡ್ಯಕ್ಕೆ ಮತ್ತು ಇಲ್ಲಿ ಕಾಡು ಸಿದ್ಧರ್ಸಿ ಜಾತ್ರೆಗೆ ನಿಮ್ಮ ತಂಗಿಗೆ ಬಂಗಾರ ಬೇಕಂತ ಮತ್ತು ಬಂಗಾರ ಸರ ಮಾಡಿಸ್ಕೊಡ್ಬೇಕಂತ, ಅದಕ್ಕೆ ಸ್ವಲ್ಪ ಮಾತಾಡ್ತಾ ನಿಂತಿದ್ಯವಪ್ಪ.
ಬಂಗಾರದ ಸರ ಅಷ್ಟೇ ಯಾಕಪ್ಪ, ಈ ನನ್ನ ಮುದ್ದಿನ ತಂಗಿಗೆ ಬಂಗಾರದ ಅಂಗಡಿ ಅಂಗಡಿಯನ್ನೇ ಖರೀದಿ ಮಾಡಿಕೊಡಬಲ್ಲೆ ಈ ನನ್ನ ಮುದ್ದಿನ ತಂಗಿಗೆ. ಹಾ, ಬಂಗಾರದ ವಿಷಯ ಅಷ್ಟೇ ಇರಲಿ, ನನಗೆ ತುಂಬ ಹಸಿವಾಗಿದೆ, ಊಟ ಮಾಡ ಬರಮ್ಮ.
ಅಣ್ಣ, ನಾನು ಬುತ್ತಿಯನ್ನು ತಂದಿಲ್ಲಣ್ಣ, ಎಲ್ಲರೂ ಸೇರಿಕೊಂಡು ಮನೆಗೋಗಿ ಊಟ ಮಾಡೋಣ ನಡೆಯರಣ್ಣ.
ತಮಾಷೆ ಮಾಡಬೇಡ ತಂಗಿ, ನನಗೆ ತುಂಬ ಹಸಿವಾಗಿದೆ, ಬೇಗ ಊಟಕ್ಕೆ ಬಿಡಿಸಮ್ಮ.
ಇದು ತಮಾಷೆದ ಮಾತಲ್ಲ ರಾಯಣ್ಣ, ತಮಾಷೆದ ಮಾತಲ್ಲ. ನಿಮ್ಮ ತಂಗಿ ಬುತ್ತಿ ತರುವಾಗ ನಮ್ಮೂರಿನ ಗೂಳಿ ಒಂದು ಅವಳನ್ನು ಅಟ್ಟಿಸಿಕೊಂಡು ಬಂದಿತಂತೆ. ಅದರಿಂದ ತಪ್ಪಿಸಿಕೊಂಡು ಬರುವಾಗ ಬುತ್ತಿಯನ್ನು ನೆಲಕ್ಕೆ ಕೆಡವಿ ಹಾಗೆ ಬಂದಿದ್ದಳಪ್ಪ ನಿಮ್ಮ ತಂಗಿ.
ನೀನಾಡಿದ ಮಾತು ಸುಳ್ಳು ಅಪ್ಪ, ಸುಳ್ಳು. ಈ ನಿನ್ನ ಮಗನನ್ನು ಸಮಾಧಾನ ಮಾಡಲು ನೀವಿಬ್ಬರು ಈ ರೀತಿ ಸುಳ್ಳು ಹೇಳುತ್ತಿರುವಿರಿ. ತಂಗಿ ದಾರಿಯಲ್ಲಿ ಬರುವಾಗ ಏನೋ ಕೆಟ್ಟ ಘಟನೆ ನಡೆದಿರಬೇಕು, ಅದನ್ನು ನೀವಿಬ್ಬರು ನನ್ನ ಮುಂದೆ ಮುಚ್ಚಿಡ್ತಾ ಇದ್ರಿ.
ರಾಯಣ್ಣ, ಏನು ಮಾತನಾಡುತ್ತೀರಿಪ್ಪ ನೀನು?
ನಿಜವನ್ನೇ ಮಾತನಾಡುತ್ತಿದ್ದೇನಪ್ಪ, ನಿಜವನ್ನೇ ಮಾತನಾಡುತ್ತಿದ್ದೇನೆ. ನಮ್ಮೂರಿನ ಗೂಳಿ ಒಂದನ್ನು ಹೋದ ಸೋಮವಾರವೇ ಸವಾಲಿಗಚ್ಚಿ ಮಾರಿದ್ದಾರೆಂದ ಮೇಲೆ ಬುತ್ ಗೂಳಿ ಒಂದು ಅಟ್ಟಿಸಿಕೊಂಡು ಬುತ್ತಿಯನ್ನು ಕೆಡವಿತೆಂದರೆ ಹೇಗೆ ನಂಬಲಪ್ಪ, ಹೇಗೆ ನಂಬಲಿ?
ಗೂಳಿಯನ್ನು ಮಾರಿದ ವಿಷಯ ನನಗೆ ಗೊತ್ತಿರಲಿಲ್ಲಪ್ಪ. ನೀ ಹೇಳುವ ಮಾತು ನಿಜವೆನಿಸುತ್ತದೆ. ಹೇಳು ಸೀತಾ, ಏನಾಯ್ತು ಹೇಳು ಸೀತಾ, ಹೇಳು.
ಅಪ್ಪ, ಅದು ಅದು
ತಂಗಿ, ನಿಜ ಸಂಗತಿ ನೀನು ನನಗೆ ಹೇಳದಿದ್ದರೆ ನಿನಗೆ ಈ ನಿನ್ನ ಅಣ್ಣ ಆಣೆಯಾಗಿದೆ.
ಅಣ್ಣ,
ಬೇಗ ಹೇಳು ತಂಗಿ, ಏನಾಯ್ತೆಂದು.
ಅಣ್ಣ, ಯಾವ ಬಾಯಿಂದ ಹೇಳಲೆಣ್ಣ ದುರ್ಘಟನೆಗಳನ್ನು? ದಾರಿಯಲ್ಲಿ ಬರಬೇಕಾದಾಗ ಜಮೀನ್ದಾರ ನನ್ನ ಕೈ ಹಿಡಿದು ಜಗ್ಗಿದೆ ಎಂದು ಹೇಳಿದ್ರಿ, ನನ್ನ ಮೇಲೆ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟನೆಂದು ಹೇಳಲೆ. ಹೇಳಣ್ಣ, ಯಾವ ಬಾಯಿಂದ ಹೇಳಿ ಆ ಜಮೀನ್ದಾರ ವಿಷಯವನ್ನು?
ಲೇ ಮಗನೇ ಜಮೀನ್ದಾರ, ನನ್ನ ಇದನ್ನೇನು ಹೇಳಿದ ತಂಗಿ, ನನ್ನ ರೋಮ ರೋಮಗಳಲ್ಲಿ ಕುದಿಯುತ್ತಿರುವ ರಕ್ತದ ಪ್ರಳಯಾಗ್ನೇಯ ಜ್ವಾಲೆಯ ಮಾತನ್ನು. ಎಂಟು ಆನೆಗಳ ಬಲ ಇರುವ ಈ ನಿನ್ನ ಅಣ್ಣ ಹೆಣ್ಣು ಜೀವಂತವಾಗಿರುವಾಗಲೇ ನಿನ್ನ ಮೇಲೆ ಪುಂಡಾಡಿಕೆ ತೋರಿಸಲು ಮುಂದಾದನೇ ಆ ಹೇಡಿ ನನ್ನ ಮಗ ಜಮೀನ್ದಾರ. ಹೆಂಡ ಕುರಿಗಳ ಹಾಲು ಕುಡಿದು ಪಂಡ ಪುರುಷರ ಗಂಡೆನಿಸಿಕೊಂಡ ಈ ರಾಯಣ್ಣ ಎದ್ದು ಸತ್ತಂತೆ ತಂಗಿ, ಎದ್ದು ಸತ್ತಂತೆ. ಬೇಗ ಹೇಳಪ್ಪ, ಜಮೀನ್ದಾರನ್ನು ಏನು ಮಾಡಲಿ?
ರಾಯಣ್ಣ, ಸ್ವಲ್ಪ ಸಮಾಧಾನ ತಂದುಕೋ ಮಗು ರಾಯಣ್ಣ, ತಂದುಕೋ.
ಹೇಗೆ
ನಾನೇ ನಾಳೆ ಪಂ ನಾಳು ನಾನು ನಾಲ್ಕು ಜನ ಹಿರಿಯರನ್ನು ಪಂಚಾಯಿತಿ ಕರೆಸಿ ಒಂದು ತೀರ್ಮಾನಕ್ಕೆ ಬರೋಣಪ್ಪ, ಒಂದು ತೀರ್ಮಾನಕ್ಕೆ ಬರೋಣ.
ಹೇಗೆ ಸಮಾಧಾನ ಮಾಡಿಕೊಳ್ಳಲಪ್ಪ, ಹೇಗೆ ಸಮಾಧಾನ ಮಾಡಿಕೊಳ್ಳಲಿ? ನನ್ನ ರಕ್ತ ಕಥ ಕಥನೆ ಕುದಿಯುತ್ತಿದೆ, ರೋಸೇಡು ಸಿಡಿಲಿನಂತೆ ಹೊರಬೀಳುತ್ತದೆ. ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿದ ಜಮೀನ್ದಾರನ ಕೆಚ್ಚದ ಹರಿಯುತ್ತೆ.
ಗೊತ್ತಿಗೂಟಿ ಅವನ ಅವನ ನರನಾಡಿಗಳನ್ನು ಕತ್ತರಿಸಲು. ಲೇ ಮಗನೇ ಜಮೀನ್ದಾರ, ನನ್ನ ತಂಗಿಯ ಮೇಲೆ ಕಣ್ಣು ಹಾಕಿ ನಿನ್ನ ಸಾವಿನ ಗುಂಡಿಯನ್ನು ನೀನೇ ತೋಡಿಕೊಂಡೆ ಮಗನೇ. ಎನ್ನ ಮುಂದೆ ನೀನು ಪಾತಾಳದಲ್ಲಿ ಅಡಗಿ ಕುಳಿತಿದ್ದರು ನಿನ್ನನ್ನು ಹೊರ ತೆಗೆದು ನಿನ್ನ ಚಂಡವನ ಮೊಂಡಲಿಂದ ಬೇರ್ಪಡಿಸದೇ ಬಿಡಲಾರೆ.
ಆ ರಾಯಣ್ಣ, ಅದನ್ನೆಲ್ಲವನ್ನು ನಾನು ವಿಚಾರಿಸುತ್ತೇನೆ, ನೀನು ಸುಮ್ಮನೆ ಬಿಡಪ್ಪ.
ನೀನು ನೀನು ವಿಚಾರ ಮಾಡುವುದು ಬೇಡಪ್ಪ, ಅದನ್ನು ನಾನು ವಿಚಾರ ಮಾಡುತ್ತೇನೆ.
ಅಣ್ಣ, ಅಪ್ಪ ಹೇಳ್ತಿರೋ ಮಾತನ್ನು ಸ್ವಲ್ಪ ಕೇಳು ಅಣ್ಣ, ನೀನು ನಿಧಾನವಾಗಿ.
ಯಾರು ಹೇಳಿದರು ಕೇಳುವಷ್ಟು ಸಹನೆ ನನಗಿಲ್ಲ ತಂಗಿ. ನಿನ್ನ ಮೇಲೆ ಕಣ್ಣು ಹಾಕಿದ ಕೆಟ್ಟ ಜಮೀನ್ದಾರನ ಕೆಟ್ಟ ಕಣ್ಣು ಹಾಕಿದ ಜಮೀನ್ದಾರನ ಕಣ್ಣನ್ನು ಕಿತ್ತು ಕೈ ಹಿಡಿದು ಎಳೆದಾಡಿದ ನಿನ್ನ ಕೈಗಳು ಅವನ ಕೈಗಳನ್ನು ಕತ್ತರಿಸಿ ಬಾಯಿಗೆ ಬಂದಂತೆ ಬೊಗಳಿದ ಕೆಟ್ಟ ಜಮೀನ್ದಾರನ ಗುದ್ ಎದೆಗೆ ಗುದ್ದಿಗೂಟಕ್ಕೆ ಕುಡಿಸಿದಾಗಲೇ ನನ್ನ ಆತ್ಮ ಕುಡಿಸದಿದ್ದರೆ ನನ್ನ ಹೆಸರು ಕುರಿಗಾರ ರಾಯಣ್ಣನೇ ಅಲ್ಲ.
ಅಣ್ಣ, ಆದಿದ್ದು ಆಯ್ತು ಅಣ್ಣ, ಈ ವಿಷಯವನ್ನು ಇಲ್ಲಿಗೆ ಮರ್ತು ಬಿಡಣ್ಣ. ಅದನ್ನೆಲ್ಲ ಅಪ್ಪ ನೋಡಿಕೊಳ್ತಾನೆ, ನೀನು ಸ್ವಲ್ಪ ಸಮಾಧಾನ. ಯಾಕೆಂದ್ರೆ ಅವರು ದೊಡ್ಡ ಶ್ರೀಮಂತರು, ನಾವು ಬಡವರು. ನನಗೇಕ ತುಂಬವಾಗ್ತಾ ಇದೆ ಅಣ್ಣ ಶ್ರೀಮಂತರು ಎದುರು ಹಾಕಿಕೊಳ್ಳೋದಂದ್ರೆ.
ಎಂತ ಹೇಡಿತನದ ಮಾತನ್ನಾಡಿದೆ ತಂಗಿ ಈ ನನ್ನ ರಾಯಣ್ಣನಿಗೆ. ಇದನ್ನು ಇಲ್ಲಿಗೆ ಬಿಟ್ಟರೆ ನಾಳೆ ನಾಳೆ ಆ ಜಮೀನ್ದಾರ ನಿನ್ನನ್ನು ಹೊತ್ತುಕೊಂಡು ಹೋಗುತ್ತಾನೆ. ಆಗ ಅವನ್ ಆ ಕೈಲಾಗದ ಹೇಡಿಯಂತೆ ಅದನ್ನು ನೋಡಿಕೊಂಡು ಕೈ ಕಟ್ಟಿ ಕುಳಿತುಕೊಳ್ಳಬೇಕೇ? ಏ, ಅದೆಂದಿಗೂ ಈ ರಾಯಣ್ಣನ ವಂಶದಲ್ಲೇ ಬಂದಿಲ್ಲ, ಮುಂದೆ ಬರುವುದೂ ಇಲ್ಲ. ನಿನ್ನ ಮೇಲೆ ಕಣ್ಣು ಹಾಕಿದ ಆ ಜಮೀನ್ದಾರನ ಲೇ ಲೇ ಮಗನೇ ಜಮೀನ್ದಾರ, ಈಗ ಬರುತ್ತಿದ್ದೇನೆ. ನಿನ್ನ ತಲೆ ಕಡಿದು ಕಸದ ತೊಟ್ಟಿಗೆ ಹಾಕಲು.
ನಿಲ್ಲು ರಾಯಣ್ಣ, ನಿಲ್ಲು. ನಾನೇ ಆ ಜಮೀನ್ದಾರನ ಮನೆಗೆ ಹೋಗಿ ತಿದ್ದಿ ಬುದ್ಧಿ ಹೇಳಿ ಬರ್ತೇನೆ. ಹಾಗೆ ಹಠ ಮಾಡುವುದು ಸರಿಯಲ್ಲಪ್ಪ, ಸರಿಯಲ್ಲ. ನಾನು ಹೇಳುವ ಮಾತು ಸ್ವಲ್ಪ ಕೇಳಪ್ಪ, ನೀನು ಕೇಳು.
ತಿದ್ದಿ ಬುದ್ಧಿ ಹೇಳಲು ಇದೇನು ದ್ವಾಪರಯುಗ ಅಲ್ಲಪ್ಪ, ಇದು ಕಲಿಯುಗ. ತಿದ್ದಿ ಬುದ್ಧಿ ಹೇಳುವುದಕ್ಕಿಂತ ಒದ್ದು ಬುದ್ಧಿ ಕಲಿಸಿದಾಗಲೇ ಜಮೀನ್ದಾರಂತ ಶ್ರೀಮಂತರು ದಾರಿಗೆ ಬರೋದು. ಆ ಜಮೀನ್ದಾರನಿಗೆ ನನ್ನ ಮೇಲೆ ಸೇಡಿದ್ದರೆ, ನನ್ನನ್ನು ಕಡಿದು ಹೆಡಿಗೆ ತುಂಬಿದ್ದರೆ ನಾನು ಸಂತೋಷ ಪಡ್ತಿದ್ದೆ. ಆದರೆ ನನ್ನ ತಂಗಿಯ ಶೀಲಕ್ಕೆ ಕೈ ಹಚ್ಚಲು ಪ್ರಯತ್ನ ಪಟ್ಟಿದ್ದಾನೆಂದರೆ ಇವತ್ತು ಆ ಜಮೀನ್ದಾರ ಇರಬೇಕು ಒಂದು, ಎಲ್ಲ ಏ ಕೊರಿಗಾರ ರಾಯಣ್ಣ ಇರಬೇಕು ಒಂದು.
ನೋಡು ರಾಯಣ್ಣ, ಆ ಜಮೀನ್ದಾರನ ಎಂದರೆ ಹಿಂಡು ಹುಲಿಗಳಲ್ಲಿ ಅವನೊಬ್ಬ ಗಂಡು ಹುಲಿದ್ದಂತೆ. ಸುಮ್ಮನೆ ಅವನ ಎದುರು ಹಾಕಿಸುವಂತ ಸಮಯ ಅಲ್ಲ, ಸಮಯ ಬಂದಾಗ ಅವನನ್ನು ಎದುರಿಸೋಣ.
ಆ ಜಮೀನ್ದಾರ ಹಿಂಡು ಹುಲಿಗಳಲ್ಲಿ ಗಂಡು ಹುಲಿ ಆದರೆ ಅಂತ ಕೆಟ್ಟ ಶ್ರೀಮಂತರ ರುಂಡವನ್ನು ಕಡೆದು ನನ್ನ ಪವಿತ್ರವಾದ ಪಾದಕ್ಕೆ ತಂದು ಹಾಕದಿದ್ದರೆ ನಾನು ಗಂಡು ಗಲಿ ಹಾಲು ಮತದ ಹುಲಿ ರಾಯಣ್ಣನೇ ಅಲ್ಲ. ಬರುತ್ತೇನೆ ತಂಗಿ, ಆ ಜಮೀನ್ದಾರನ ರುಂಡ ಕಳೆದು ಬರುತ್ತೇನೆ.
ಶಂಭೋ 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 ಶಂಭೋ.
ಮೊದಲು ಮುಂಗೋಪಿ ನನ್ನ ಮಗ ರಾಯಣ್ಣ, ರೋಷ ಉಕ್ಕಿ ಹರುತ್ತಿದೆ ನನ್ನ ಮಗನಲ್ಲಿ. ಆ ಶಿವನಲ್ಲಿ ಹೇಗಿದೆ ಹಾಗೆ ಆಗಲಿ. ಆ ಸೀತಾ, ಬಾ ಮಗು, ಮನೆಗೆ ಹೋಗೋಣ ನಾವು.
ಹೌದು ಅಪ್ಪ, ಮೊದಲೇ ಅಣ್ಣ ಮುಂಗೋಪಿ ಎಲ್ಲಿ ಜಮೀನ್ದಾರ ಮನೆಗೆ ಹೋಗಿ ಅನಾಹುತ ಮಾಡಿಕೊಂಡು ಬರ್ತಾನೋ ಏನೋ, ನನಗೇಕೆ ತುಂಬ ಭಯವಾಗ್ತದೆ ಅಪ್ಪ. ನಡೆಯಪ್ಪ ಹೋಗೋಣ.
ಹೃದಯದ ಯುವ ಬಂದು ಇನ್ನೂ ಹುಟ್ಟಿಲ್ಲ, ಇನ್ನೂ ಹುಟ್ಟಲ್ಲ. ರಾಮನ ಗುಣದವರು ಭೀಮನ ಬಲದವರು, ರಾಮನ ಗುಣದವರು ಭೀಮನ ಬಲದವರು. ಅವಿನ ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ. ಅವಿನ ವೇಷ ಹನ್ನೆರಡು ವರುಷ, ನನ್ನ ರೋಷ ನೂರು ವರುಷ. ಏ ಹೇ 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 ಹೇ. ಆ ಗುಂಡಾಗಿರಿ ಅಂದ್ರೆ ನನಗೆ ಆಗಲ್ಲ, ರಕ್ತ ನೋಡಲ್ಲ ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮ ಪ್ರೀತಿ ಕೆಲಸ ಬರಲ್ಲ, ಲಾಂಗಿಂಗು ಹಿಡಿಯಲಿಲ್ಲ, ದೇವರ ಬಂದ್ರೆ ನಿಲ್ಲಂಗಿಲ್ಲ. ಹೊಡ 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 ಒಡನೆ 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 ತುವಿ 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 ಎಂದು ಹಾಡುವ ಹೊಸ ಅಕ್ಕಿಯ ನೋಡಿದೆ, ತುವಿ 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 ಎಂದು ಹಾಡುವ ಹೊಸ ಅಕ್ಕಿಯ ನೋಡಿದೆ. ತೇಲುತ್ತ ಹಾರುತ್ತ ಮೇಲೆಯ ಹಾರಿದೆ ಹಾರಿದೆ. ತುವಿ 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 ತುವಿ.
ನಾನು ಕೈ ಹಿಡಿದು ಬಾಳಬೇಕೆಂದಿರುವ ಈಶ್ವರನನ್ನು ತನ್ನ ಕೈವಶ ಆಗುವಂತೆ ಪ್ರಯತ್ನ ಪಡುತ್ತಾನಲ್ಲ.
ಆ ಕುರಿಗಾರ ರಾಯಣ್ಣ ರಾಯ ಈ ಕಾಮರಾಜ ಮನಸ್ಸು ಮಾಡಿದರೆ ಮಂದಾರ ಪುಷ್ಪ ಹೂವಿನಂತೆ ಅರಳಿ ನಿಂತಿರುವ ಆ ಈಶ್ವರಿ ಅಂತ ಹತ್ತಾರು ಹೆಣ್ಣುಗಳ ದೇಹ ಸುಖ ಸವಿಯಬಲ್ಲನು. ಬಟ್ ನನಗ ಬೇಕಾಗಿಲ್ಲ, ನನಗ ಬೇಕಾಗಿರುವುದು ಆ ಈಶ್ವರಿ ದೇಹದ ಸುಖ ಮಾತ್ರ. ಈಶ್ವರಿ, ನಿನ್ನ ಸಲುವಾಗಿ ಸಾವಿರಾರು ಶವ ಬಿದ್ದರೂ ಚಿಂತೆವಿಲ್ಲ. ಮುಂದಿಟ್ಟ ಹೆಜ್ಜೆ ಹಿಂದಿಡದೆ ಕಾರ್ಯ ಸಾಧಿಸುವೆನು. ಈ ನಿನ್ನ ಕಾದು ನಿಂತಿರುವ ದೇಹದ ಕಾವ ಆರಿಸಿ ಈಶ್ವರಿ, ನಿನ್ನ ಜೀವನದ ಜೊತೆಗಾರ ನಾನಾಗದಿದ್ದರೆ ನನ್ನ ಹೆಸರು ಕಲಿಯುಗದ ಖತರ್ನಾಕ್ ಕಾಮರಾಜನೇ ಅಲ್ಲ. ಪುಂಡ ಪುರುಷನೆಂದು ಬಡವರ ಆಸ್ತಿಯನ್ನು ನುಂಗಿ ನೀರು ಕುಡಿತ್ಯಾ ಅಯೋಗ್ಯ? ಹೋಗು ಹೋಗು, ನನ್ನ ಮಾತಿನ ಮೋಹದ ಬಲಿಗೆ ಬಿದ್ದ ಮುಗ್ಧ ಬಲೆ, ನಿನ್ನನ್ನು ಈ ರಾಯ ಬಂದು ಕಾಪಾಡಿದ ಮಾತ್ರಕ್ಕೆ ನೀನು ಬಚಾವದೆಂದು ತಿಳಿಯಬೇಡ. ಮುಂದೆ ನಮ್ಮೂರ ಮೊಹರಮದಾಗ ಹೆಜ್ಜೆ ಆಡುವಾಗ ನಿನ್ನ ಮೇಲೆ ಕಣ್ಣಿಟ್ಟು ನಿನ್ನನ್ನು ಒಂದೊಂದು ಅವಿಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ದೇಹದ ಸುಖ ನಾನು ಸವಿಯದಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ನಹಿ ಕಾಮರಾಜನೇ ಅಲ್ಲ.
ಹಠ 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 ಹಠವಾದಿ ಘಟ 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 ಸರ್ವ ಹಠ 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 ಹಠವಾದಿ ಘಟ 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 ಘಟ.